ಹರೇ ಶ್ರೀನಿವಾಸ. ನಾಳೆ ಭಾನುವಾರ ಜುಲೈ ಆರನೇ ತಾರೀಕು ಆಷಾಢ ಶುದ್ಧ ಏಕಾದಶಿ, ದೇವಶಯನಿ ಏಕಾದಶಿ ಅಂತ ಈ ಒಂದು ಏಕಾದಶಿಗೆ ಕರೆಯಲಾಗುತ್ತೆ. ದೇವಶಯನಿ ಏಕಾದಶಿ ಅಂತಾರೆ, ಶಯನಿ ಏಕಾದಶಿ ಅಂತಾರೆ, ಪದ್ಮ ಏಕಾದಶಿ ಅಂತ ಕರೀತಾರೆ, ಪ್ರಥಮ ಏಕಾದಶಿ ಅಂತಲೂ ಈ ಒಂದು ಏಕಾದಶಿಗೆ ಹೆಸರುಗಳಿದ್ದಾವೆ. ನಾಳೆ ಬರ್ತಕ್ಕಂಥ ಏಕಾದಶಿಯ ಮಹತ್ವ ಏನು, ಯಾಕೆ ದೇವಶಯನಿ ಏಕಾದಶಿ ಅಂತ ಕರೀತಾರೆ, ಭವಿಷ್ಯೋತ್ತರ ಪುರಾಣಗಳು ಏನನ್ನು ತಿಳಿಸ್ಕೊಡುತ್ತೆ, ಇದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ವಿಶೇಷವಾದಂಥ ಏಕಾದಶಿ. ನಾಳೆಯಿಂದ ಅನೇಕ ವ್ರತಗಳು ನೇಮಗಳು ಮಾಡ್ತಕ್ಕಂಥ ಒಂದು ಪರ್ವಕಾಲ ಅಂತ ಹೇಳ್ಬೋದು. ನಾಲ್ಕು ತಿಂಗಳು ಮಹಾಪುಣ್ಯವನ್ನು ಸಂಪಾದನೆಯನ್ನು ಮಾಡಲಿಕ್ಕೆ ಇರ್ತಕ್ಕಂಥ ಕಾಲಗಳು. ಇನ್ನು ನಮ್ಮ ಪಾಪಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ನಾವು ಏಕಾದಶಿ ವ್ರತವನ್ನು ತಪ್ಪದೇ ಮಾಡಬೇಕಾಗತ್ತೆ. ಈ ಒಂದು ಭವಿಷ್ಯೋತ್ತರ ಪುರಾಣದ ಪ್ರಕಾರ ಏಕಾದಶಿಯ ಮಹತ್ವ ಏನು ಅಂತ ನೋಡೋಣ. ಈ ಏಕಾದಶಿಗೆ ಪದ್ಮ ಏಕಾದಶಿ ಅಂತಲೂ ಕರೀತಾರೆ. ಒಬ್ಬ ರಾಜ ಇರ್ತಾನೆ, ಮಾಂದಾತ ಅಂತ, ಸೂರ್ಯವಂಶದಲ್ಲಿ ಬಂದಂತಹ ರಾಜ. ಈತನ ರಾಜ್ಯ ಸುಭಿಕ್ಷೆಯಾಗಿ ಇರುತ್ತೆ. ಒಮ್ಮೆ ಆತನ ರಾಜ್ಯದಲ್ಲಿ ಬರಗಾಲ ಬಂದ್ಬಿಡುತ್ತೆ. ಮೂರು ವರ್ಷಗಳ ಕಾಲ ಬರಗಾಲ ಇರುತ್ತೆ. ಆಹಾರಕ್ಕೆ ತುಂಬ ತೊಂದರೆ ಆಗುತ್ತೆ, ಹಾಹಾಕಾರ ಆಗುತ್ತೆ. ಎಲ್ಲ ಪ್ರಜೆಗಳು ಬಂದ್ಬಿಟ್ಟು ರಾಜನಲ್ಲಿ ಕೇಳ್ಕೊತಾರೆ, ಏನು ಮಾಡಬೇಕು, ಹೀಗೆ ಬರಗಾಲ ಬಂದ್ಬಿಟ್ಟಿದೆ, ಆಹಾರಕ್ಕಾಗಿ ತುಂಬ ಕಷ್ಟ ಆಗ್ತಾ ಇದೆ ಅಂತ ರಾಜನಲ್ಲಿ ಎಲ್ಲ ಪ್ರಜೆಗಳು ಹೇಳ್ಕೊಂಡಾಗ, ಮಳೆ ಬರಬೇಕು ಅಂತಂದರೆ ನಾರಾಯಣನ ಅನುಗ್ರಹ ಬೇಕು. ನಾರಾಯಣ ಅಂತಂದರೆ ನೀರು, ನಾರ ಅಂತಂದರೆ ನೀರು ಅಂತ ಅರ್ಥ. ನೀರಿಗೆ ಆಶ್ರಯನಾಗಿರುವವನೇ ನಾರಾಯಣ ಅಂತ ಹೇಳ್ತೀವಿ. ಎಲ್ಲ ಪ್ರಜೆಗಳು ಬಂದ್ಬಿಟ್ಟು ರಾಜನಲ್ಲಿ ಕೇಳ್ತಾರೆ, ಯಾಕೆ ಮಳೆನೇ ಆಗ್ತಾ ಇಲ್ಲ, ಏನು ಕಾರಣ ಇರ್ಬೋದು ಅಂತ ರಾಜನಲ್ಲಿ ಕೇಳುವಾಗ, ನಾರಾಯಣನ ಅನುಗ್ರಹಕ್ಕಾಗಿ ನಾವು ಏನಾದರೂ ಮಾಡಬೇಕು ಅಂತ ರಾಜರು ಹೇಳ್ತಾರೆ. ಯಾಕೆ ಅಂದರೆ ಜಗತ್ತಿನಲ್ಲಿ ಅನ್ನದಿಂದಲೇ ಬದುಕು ಅಂತ ಹೇಳ್ತಾರೆ. ಈ ಒಂದು ಕಲಿಗಾಲದಲ್ಲಿ ಅದರಲ್ಲೂ ಅನ್ನಗತ ಪ್ರಾಣಃ ಅಂತ ಹೇಳ್ತಾರೆ. ಅನ್ನ ಇಲ್ಲದೇ ಇದ್ದರೆ ಈ ಕಲಿಗಾಲದಲ್ಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅನ್ನ ಇಲ್ಲದೇ ಇದ್ದರೆ ಹೇಗೆ ಎಲ್ಲರೂ ಬದುಕಲಿಕ್ಕೆ ಸಾಧ್ಯ ಅಂತ ಯೋಚನೆಯನ್ನು ಮಾಡಿ ರಾಜರು ಒಂದು ತಪ್ಪನ್ನು ಮಾಡಿರ್ತಾರೆ. ಆ ತಪ್ಪಿನಿಂದ ರಾಜ್ಯದಲ್ಲಿ ಈ ಕಷ್ಟ ಬಂದಿರುತ್ತೆ. ಆವಾಗ ರಾಜ ಹೇಳ್ತಾನೆ, ರಾಜರು ಏನಾದರೂ ತಪ್ಪನ್ನು ಮಾಡಿದರೆ ರಾಜ್ಯದಲ್ಲಿ ಇಂಥ ಕಷ್ಟಗಳು ಬರುತ್ತೆ, ನಾನು ಏನೋ ತಪ್ಪು ಮಾಡಿರಬೇಕು, ಹಾಗಾಗಿ ನನ್ನ ರಾಜ್ಯದಲ್ಲಿ ಎಲ್ಲ ಜನಗಳು ಕಷ್ಟವನ್ನು ಪಡ್ತಾ ಇದ್ದೀರಾ, ನಾನೇನೋ ತಪ್ಪು ಮಾಡಿದ್ದೀನಿ, ಇದಕ್ಕಾಗಿ ಪರಿಹಾರವನ್ನು ನಾನೇ ಕಂಡ್ಕೊತೀನಿ ಅಂತ ರಾಜ ಹೇಳ್ತಾನೆ. ರಾಜ ಒಳ್ಳೆಯವನಾಗಿದ್ದು, ನೀತಿವಂತನಾಗಿದ್ದು, ಧರ್ಮನಿಷ್ಠನಾಗಿದ್ದರೆ ರಾಜ್ಯ ಸುಭಿಕ್ಷೆಯಾಗಿ ಇರುತ್ತೆ. ಇಲ್ಲಾಂದರೆ ಪ್ರಜೆಗಳೆಲ್ಲನೂ ರಾಜನ ಒಂದು ತಪ್ಪಿಗಾಗಿ ಶಿಕ್ಷೆಯನ್ನು ಪಡಲೇಬೇಕಾಗುತ್ತೆ. ಹೀಗೆ ಯೋಚನೆಯನ್ನು ಮಾಡಿಬಿಟ್ಟು ರಾಜ ದೇವರಿಗೆ ನಮಸ್ಕಾರವನ್ನು ಮಾಡಿ ಕಾಡಿಗೆ ಹೋಗ್ತಾನೆ. ಏನಾದರೂ ಪರಿಹಾರವನ್ನು ಕಂಡ್ಕೊಳ್ಳೋಣ, ನಾನೇನೋ ತಪ್ಪು ಮಾಡಿದ್ದೀನಿ, ಅದಕ್ಕೆ ಇಂಥ ಶಿಕ್ಷೆ ನಮಗೆ ಆಗ್ತಾ ಇದೆ ಅಂತ ಹೇಳಿ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಹೋಗ್ತಾ ಇರುವಾಗ ಆಂಗೀರಸರ ಆಶ್ರಮ ಬರುತ್ತೆ. ಅವರನ್ನು ನೋಡಿ ಋಷಿಗಳಿಗೆ ನಮಸ್ಕಾರವನ್ನು ಮಾಡ್ತಾನೆ. ತನ್ನ ರಾಜ್ಯಕ್ಕೆ ಒದಗಿದಂತಹ ಕಷ್ಟವನ್ನು ಮುನಿಗಳ ಹತ್ರ ಹೇಳ್ಕೊತಾನೆ ಮಾಂಧಾತ ರಾಜ. ಆಗ ಆಂಗೀರಸರು ಹೇಳ್ತಾರೆ, ನಿನ್ನ ರಾಜ್ಯದಲ್ಲಿ ಕ್ಷಾಮ ಬರಲಿಕ್ಕೆ ಕಾರಣ ನಿನ್ನ ರಾಜ್ಯದಲ್ಲಿ ಒಬ್ಬ ಶೂದ್ರ ತಪ್ಪನ್ನು ಮಾಡ್ತಾ ಇದ್ದಾನೆ, ಅಂದರೆ ತಪ್ಪು ತಪ್ಪಾಗಿ ತಪಸ್ಸನ್ನು ಮಾಡ್ತಾ ಇದ್ದಾನೆ, ಅದರಿಂದ ಇಂತಹ ತೊಂದರೆಗಳು ಆಗ್ತಾ ಇದೆ ಅಂತ. ಅಂದರೆ ಶೂದ್ರರು ಬೇರೆ ಏನು ತಪಸ್ಸು ಈ ಥರದ್ದು ಮಾಡಬಾರ್ದು ಅಂತಲ್ಲ, ಯಾರನ್ನಾದರೂ ಮಾರ್ಗದರ್ಶನವನ್ನು ತಗೊಂಡು ಯಾರ ಹತ್ರ ಆದರೂ ಕೇಳಿಕೊಂಡು ತಿಳಿದವ್ರ ಹತ್ರ ತಪಸ್ಸು ಧ್ಯಾನ ಇದನ್ನೆಲ್ಲ ಆಚರಣೆಯನ್ನು ಮಾಡಿದ್ರೆ, ಅಂದರೆ ಬ್ರಾಹ್ಮಣರ ತಪಸ್ಸಿನ ವಿಧಾನ ಬೇರೆ ಇರುತ್ತೆ, ಬೇರೆ ಬೇರೆ ವರ್ಣದವರದು ವಿಧಾನಗಳು ಬೇರೆ ಇರುತ್ತೆ. ಅದನ್ನು ತಿಳ್ಕೊಂಡು ಮಾಡಿದ್ರೆ ಫಲ ಸಿಗುತ್ತೆ. ಕ್ಷತ್ರಿಯರದೇ ಬೇರೆ, ವೈಶ್ಯರದೇ ಬೇರೆ, ಈ ಥರ ಬೇರೆ ಬೇರೆ ವರ್ಣದವ್ರದ್ದು ಬೇರೆ ಬೇರೆ ಆಚಾರ ವಿಚಾರಗಳಿರುತ್ತೆ. ಈ ರೀತಿಯಾಗಿ ಅವನು ತಪ್ಪಾಗಿ ಒಂದು ತಪಸ್ಸು ಧ್ಯಾನವನ್ನು ಮಾಡ್ತಾ ಇರೋ ಕಾರಣ ಈ ಥರ ನಿಮ್ಮ ರಾಜ್ಯದಲ್ಲಿ ದುರ್ಭಿಕ್ಷೆ ಬಂದಿದೆ, ಹಾಗಾಗಿ ನೀನು ರಾಜ ಆಗಿದೀಯ, ಅವನು ಯಾರು ಅಂತ ಕಂಡು ಹಿಡಿದು ಅವನನ್ನು ಶಿಕ್ಷಿಸು ನೀನು ಅಂತ ಆಂಗೀರಸರು ಹೇಳ್ತಾರೆ. ಆಗ ರಾಜ ಹೇಳ್ತಾನೆ, ಇಲ್ಲ ಸ್ವಾಮಿಗಳೇ, ನಾನು ಶಿಕ್ಷೆಯನ್ನು ಕೊಡಲಿಕ್ಕೆ ಆಗೋದಿಲ್ಲ, ನಾನು ಅಂತಹ ಕೆಲಸವನ್ನು ಮಾಡೋದಿಲ್ಲ, ನನ್ನ ಪ್ರಜೆಗಳಿಗೆ ಶಿಕ್ಷೆಯನ್ನು ನಾನು ಕೊಡೋದಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ಒಂದು ಕೆಲಸ ಮಾಡು ನೀನು, ಪದ್ಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಬರ್ತಾ ಇದೆ, ಎಲ್ಲ ಪ್ರಜೆಗಳೊಟ್ಟಿಗೆ ಸೇರಿ ನೀನು ಆಹಾರವನ್ನು ತ್ಯಾಗ ಮಾಡಿ ದೇಶದಲ್ಲಿ ಮಳೆ ಬೆಳೆ ಆಗಲಿಕ್ಕಾಗಿ ನೀನು ನಾರಾಯಣನನ್ನು ಪ್ರಾರ್ಥನೆಯನ್ನು ಮಾಡಿ ಎಲ್ಲರೊಟ್ಟಿಗೆ ಸೇರಿ ಏಕಾದಶಿಯನ್ನು ಆಚರಣೆಯನ್ನು ಮಾಡು, ನಿನ್ನ ಪ್ರಜೆಗಳು ನೀನು ಎಲ್ಲರೂ ಮಾಡಬೇಕು ಅಂತ ಆಂಗಿರಸರು ರಾಜನಿಗೆ ಹೇಳ್ತಾರೆ. ಆಗ ನೋಡು, ಬೇಕಾದಷ್ಟು ಮಳೆ ಬೆಳೆ ಎಲ್ಲನೂ ಆಗುತ್ತೆ, ದೇಶ ಸುಭೀಕ್ಷವಾಗಿರುತ್ತೆ ನಿಂದು ಅಂತ ಆಂಗಿರಸ ಮುನಿಗಳು ಹೇಳ್ತಾರೆ. ಈ ಏಕಾದಶಿ ಮಳೆಗಾಲದ ಪ್ರಾರಂಭದಲ್ಲಿ ಬರ್ತಕ್ಕಂತಹ ಏಕಾದಶಿ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ಈ ಏಕಾದಶಿ ಮಾಡಿದರೆ ನಮಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೇ ನಾವು ಕ್ಷೇಮವನ್ನು ತಂದುಕೊಟ್ಟ ಹಾಗೆ ಆಗುತ್ತೆ. ಹಾಗಾಗಿ ಅಂತಹ ಒಂದು ವಿಶೇಷವಾದ ಮಹತ್ವವನ್ನು ಉಳ್ಳದ್ದು ಈ ಒಂದು ದೇವಶಯನಿ ಏಕಾದಶಿ. ಇನ್ನು ದೇವಶಯನಿ ಏಕಾದಶಿ ಅಂತ ಯಾಕೆ ಕರೀತಾರೆ ಅಂತ ನೋಡೋಣಂತೆ. ಭಗವಂತ ವಾಮನನಾಗಿ ಬಂದು ಬಲಿಯನ್ನು ದಾನವನ್ನು ಬೇಡ್ತಾನೆ. ಬಲಿ ದಾನವನ್ನು ಕೊಟ್ಟ ತಕ್ಷಣ ಪುಟ್ಟ ಹುಡುಗನಾಗಿದ್ದಂತಹ ಭಗವಂತ ತ್ರಿವಿಕ್ರಮನಾಗಿ ಬೆಳೆದು ನಿಂತು ತ್ರಿವಿಕ್ರಮನಾಗಿ ಎಲ್ಲ ಕಡೆ ವ್ಯಾಪಿಸಿಕೊಂಡು ನಿಲ್ತಾನೆ ಭಗವಂತ. ಇಂತಹ ಭಗವಂತ ವಾಮನ ರೂಪಿಯಾಗಿ ಕ್ಷೀರಸಾಗರದಲ್ಲಿ ಮಲಗ್ತಾನೆ. ಭಗವಂತ ತಾನು ಕಣ್ಣು ಮುಚ್ಚುತ್ತಾನೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ದಕ್ಷಿಣಾಯಣ ದೇವತೆಗಳಿಗೆ ರಾತ್ರಿ, ಹಾಗಾಗಿ ದೇವತೆಗಳಿಗೋಸ್ಕರ ಭಗವಂತ ಪರಮಾತ್ಮ ಕಣ್ಣನ್ನು ಮುಚ್ಚಿ ನಿದ್ರೆಯನ್ನು ಮಾಡ್ತಾನೆ ನಾಲ್ಕು ತಿಂಗಳು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಒಂದು ಏಕಾದಶಿಗೆ ಶಯನಿ ಏಕಾದಶಿ ಅಂತ ಕರೀತಾರೆ. ಜಗತ್ತಿಗೋಸ್ಕರ, ಜಗತ್ತಿನ ಉದ್ಧಾರಕ್ಕೋಸ್ಕರ ಭಗವಂತ ಮಲಗ್ತಾನೆ. ಹಾಗಾಗಿ ಸಾಧನೆಯನ್ನು ಮಾಡಲಿಕ್ಕೆ ಅತ್ಯಂತ ಯೋಗ್ಯವಾದಂತಹ ಕಾಲ ಇದು ಚಾತುರ್ಮಾಸ ಕಾಲ ಅಂತ ಹೇಳ್ತೀವಿ. ಭಗವಂತನ ಅನುಗ್ರಹಕ್ಕಾಗಿ ನಾವು ವಿಧ ವಿಧವಾದಂಥ ಸೇವೆಗಳು, ವ್ರತಗಳು ಎಲ್ಲನೂ ಮಾಡ್ಬೋದು. ಹೀಗೆ ಭಗವಂತ ಯೋಗ ನಿದ್ರೆಗೆ ಹೋಗಿ ಉತ್ಥಾನ ದ್ವಾದಶಿಯ ದಿವಸ ಮೇಲೇಳ್ತಾನೆ. ಅಲ್ಲಿಯವರೆಗೂ ನಾವು ಭಗವಂತನ ಆರಾಧನೆ ವಿಶೇಷವಾಗಿ ಮಾಡಬೇಕು. ಹೀಗೆ ಆಷಾಢ ಮಾಸದಲ್ಲಿ ವಾಮನ ರೂಪಿ ಪರಮಾತ್ಮನನ್ನು ನಾವು ಪೂಜಿಸಬೇಕು. ಒಂದೊಂದು ತಿಂಗಳು ಒಂದೊಂದು ರೂಪಿ ಪರಮಾತ್ಮನ ಆರಾಧನೆಯನ್ನು ನಾವು ಮಾಡಬೇಕು. ಇಂತಹ ಒಂದು ವಿಶೇಷವಾದಂತಹ ಏಕಾದಶಿ ಈ ಒಂದು ದೇವಶಯನಿ ಏಕಾದಶಿ ನಾಳೆ ಭಾನುವಾರ ಆರನೇ ತಾರೀಕು ಬರ್ತಾ ಇದೆ. ಎಲ್ಲರೂ ಭಕ್ತಿ ಶ್ರದ್ಧೆಗಳಿಂದ ಏಕಾದಶಿ ವ್ರತವನ್ನು ತಪ್ಪದೇ ಆಚರಣೆಯನ್ನು ಮಾಡಿರಿ. ದ್ವಾದಶಿ ಏಳನೇ ತಾರೀಕು ಸೋಮವಾರ. ಅವತ್ತಿನ ದಿನ ಪಾರಣೆಯ ಸಮಯ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದ ನಂತರ ಪಾರಣೆಯನ್ನು ಮಾಡ್ಬೋದು. ಇದಿಷ್ಟು ದೇವಶಯನಿ ಏಕಾದಶಿಯ ಮಹತ್ವ, ಚಾತುರ್ಮಾಸದ ಪ್ರಾರಂಭದ ಏಕಾದಶಿ ಅಂತ ಹೇಳ್ತೀವಿ. ಈ ಒಂದು ಏಕಾದಶಿಯ ಮಹತ್ವವನ್ನು ನೀವೆಲ್ಲ ತಿಳ್ಕೊಂಡ್ರಿ, ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.